ದೇವರು ನಿಮ್ಮನ್ನು ಸೃಷ್ಟಿ ಮಾಡಿದ್ರು ಸಹ ಅದು ದೇವರು ಅಂತ ಅನ್ಸ್ಕೊಳ್ಳೋದು ನಿಮ್ಮಿಂದ. ಗರ್ಭಗುಡಿಯಲ್ಲಿರ್ತಕ್ಕಂಥ ಮಾರಿಕಾಂಬ ಇರಲಿ, ಈಶ್ವರನ ಲಿಂಗ ಇರಲಿ,
ಕೂತ್ಕೊಳ್ಳವ್ವ ಅಲ್ಲೇ ಸ್ವಲ್ಪ ಹೊತ್ತು.
ಇದೆಲ್ಲ ಶಿಲ್ಪಿ ಮಾಡಿರ್ತಾನೆ. ಶಿಲ್ಪಿ ಅವನು ಕಟೆದು ಎಲ್ಲ ಮಾಡಿರ್ತಾನೆ. ಅವನು ಸಹ ಇಲ್ಲಿಗೆ ಬಂದಾಗ ಉಳಿ ತಗೊಂಡು ಅವನು ಕಡಿಯಕ್ಕೆ ಹೋಗಲ್ಲ, ಅವನು ಮೊದಲು ಕಟ್ಟಿಬಿಡ್ತಾನೆ. ಸೊ ಅಲ್ಲಿ ಪ್ರತಿಷ್ಠಾಪನೆ ಆಗೋದು, ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಶಬ್ದ ಬಳಸಿದ್ರು ಸಹ ನಿಮ್ಮ ಭಕ್ತಿಯ ಪ್ರತಿಷ್ಠಾಪನೆ ಆ ವಿಗ್ರಹದ ಮೇಲೆ ಆಗ ಅದು ಭಕ್ತಿಯ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಲೌಕಿಕ ಅರ್ಥದಲ್ಲಲ್ಲ. ಇವತ್ತೆಷ್ಟು ಸಂಭ್ರಮ ಆಗಿದೆ ನಿಮಗೆ. ನಿಮ್ಮ ಕಡೆ ಗುರುಗಳು ದಯಮಾಡಿಸಿದ್ದಾರೆ ದೇವತಾ ದೇವರ ಕಾರ್ಯಕ್ರಮ. ಪ್ರಾಯಶಃ ಕೂಲಂಬಿಯ ಜನಸಂಖ್ಯೆ ಇವತ್ತು ಎರಡರಷ್ಟಾಗಿದ್ರೆ ಏನೋ ಗೊತ್ತಿಲ್ಲ. ಇಲ್ಲಿಂದ ಹೊರಗೆ ಏನು ಮದುವೆ ಮಾಡಿಕೊಟ್ಟಂತ ಇದಾರಲ್ಲ ಹೆಣ್ಮಕ್ಳು ಅವರೆಲ್ಲ ಬಂದಿದ್ದಾರೆ ಅಲ್ಲ. ಇನ್ನೊಂದು ನಾಲ್ಕು ದಿವಸ ಇದ್ದು ಹೋದ್ರೆ ಒಳ್ಳೇದು. ಆಗ ಗೊತ್ತಾಗುತ್ತೆ ನಿಮ್ ಗಂಡಸರಿಗೆ ಅಡುಗೆ ಮನೆ ಕಷ್ಟ ಏನು ಅಂತ ಅಲ್ಲ. ಏನಿದು ಸಂಬಂಧ, ಇದು ಕೌಟುಂಬಿಕ ಸಂಬಂಧ. ಒಂದು ಸೆಳೆತ ತಾಯಿ ಮತ್ತು ಮಗು, ತಾಯಿ ಮತ್ತು ಮಕ್ಕಳು, ತಂದೆ, ಇದೆಲ್ಲ ಏನು ಒಂದು ಆತ್ಮೀಯ ಸಂಬಂಧ ಏನಿದೆ ಅದನ್ನ ದುಡ್ಡಿನಲ್ಲಿ ಅಳಿಲಿಕ್ಕಾಗಲ್ಲ, ಸಂಪತ್ತಿನಲ್ಲಿ ಅಳಿಲಿಕ್ಕಾಗಲ್ಲ. ನಾವು ಇಂಥ ಸಂದರ್ಭದಲ್ಲಿ ನಮ್ಮ ಅನುಭವ, ನ್ಯಾಯಪೀಠಕ್ಕೆ ಬಂದಂತ ಅನುಭವವನ್ನು ಹಂಚ್ಕೊಳ್ತಾ ಇರ್ತೀವಿ. ನೀವೆಲ್ಲ ಕೇಳಿರ್ಬೋದು ನಮ್ಮ ಭಾಷಣದಲ್ಲಿ ಈ ಹಿಂದೆ ಬೇರೆ ಸಂದರ್ಭದಲ್ಲಿ. ಒಂದ್ಸಲ ನಮ್ಮ ನ್ಯಾಯಪೀಠದಲ್ಲಿ ಅಣ್ಣ ತಮ್ಮಂದ್ರ ಹಿಸ್ಸೆ ಮಾಡೋದಿತ್ತು. ಎಲ್ಲ ಸಮರ್ಥ ಮಾಡಿಕೊಟ್ವಿ. ಮೂರು ಜನ ಮಕ್ಕಳಿದ್ರು, ಎಲ್ಲರಿಗೂ ಹಂಚಿಕೊಟ್ರು. ಎಲ್ಲರೂ ಖುಷಿಯಿಂದ ಅಣ್ಣ ತಮ್ಮಂದ್ರು ಸಹಿ ಮಾಡಿದ್ರು ಪಾಲು ವಿಭಾಗ ಪತ್ರಕ್ಕೆ. ಒಂದು ಅಜ್ಜಿ ಇತ್ತು. ಹೌದು, ಅಜ್ಜಿ ನಮ್ಮ ಕಡೆ ನೋಡಿ ಎಲ್ಲ ಸರಿಯಪ್ಪ, ಎಲ್ಲ ಮಾಡಿಕೊಟ್ಟೆ ಮಕ್ಕಳಿಗೆ, ಅದು ನನ್ನ ಕೊರಳಾಗ ಒಂದು ಬಂಗಾರ ಸರ ಇಲ್ಲ ಮಾಡ್ಬಿಟ್ಟಲ್ಲ ಅಂತ ಇದ್ರು. ನಗು ಬಂತು ಎಲ್ಲರಿಗೂ. ನಾವು ಅಜ್ಜಿ ಕಡೆ ಏನಜ್ಜಿ ಇಷ್ಟು ವಯಸ್ಸಾಗಿದೆ ನಿನಗೆ, ಈ ವಯಸ್ಸಿನಲ್ಲಿ ಯಾಕೆ ನಿನಗೆ ಬಂಗಾರದ ಮೇಲೆ ಹುಚ್ಚು ಅಂತ ಕೇಳಿದ್ವಿ. ಅದಕ್ಕೆ ಅಜ್ಜಿ ಹೇಳಿದ್ಲು, ನನಗೆ ಬಂಗಾರದ ಮೇಲೆ ಮೋಹ ಇಲ್ಲಪ್ಪ, ನನ್ನ ಕೊರಳ ಬಂಗಾರ ಸರ ಇದ್ರೆ ನನ್ನ ಸೊಸೆ ನನಗೆ ಚೆನ್ನಾಗಿ ಉಣಕ್ಕಾಗ್ತಾಳೆ, ಅದಕ್ಕೆ.
ಅಜ್ಜಿಯ ಲವ್ ಜೀವನಾನುಭವದ ಮುಂದೆ ನಾವು ದೇಶ ವಿದೇಶಗಳಲ್ಲಿ ಎಷ್ಟು ಓದಿದ್ದೀವಿ, ಅದ್ಯಾವುದು ಅದಕ್ಕೆ ಸಮನಲ್ಲ ಅನಿಸ್ಬಿಡುತ್ತೆ. ಅಜ್ಜಿಯ ಜೀವನ ಜೀವನ ಅನುಭವ. ಅಜ್ಜಿಯ ಮೇಲಿನ ಬಂಗಾರ ಕೊರಳಲ್ಲಿರುವ ಬಂಗಾರದ ಆಸೆಯಿಂದ ನೀವು ಉಣಬಡಿಸಿದ್ರೆ ಅದು ನಿಜವಾದ ಆತ್ಮೀಯ ಸಂಬಂಧ ಅಲ್ಲ. ಹೆತ್ತವರು, ಜೀವ ಕೊಟ್ಟವರು, ಪ್ರಾಣ ಕೊಟ್ಟವರು ಅನ್ನುವ ಭಾವನೆಯಿಂದ, ಆ ಕೃತಜ್ಞತೆಯ ಭಾವನೆಯಿಂದ ನೀವು ಅಜ್ಜಿಗೆ ಶುಶ್ರೂಷೆ ಮಾಡಿದರೆ ಅದು ನಿಜವಾದ ಕೌಟುಂಬಿಕ ಸಂಬಂಧ. ನಾವೊಂದು ಈ ಭಾಗದಾಗ ಹೇಳಿದೀವಲ್ಲ ಗೊತ್ತಿಲ್ಲ, ಇವತ್ತೆರಡು ವರ್ಷ ಕೆಳಗಡೆ ನಾವು ಅಮೆರಿಕಕ್ಕೆ ಹೋದಾಗ ಹವಾಯಿ ಅಂತ ಒಂದು ಇದಿದೆ, ದ್ವೀಪ ಇದೆ. ಆ ದ್ವೀಪಕ್ಕೆ ಹೋದಾಗ ಒಂದು ಕವಿತೆಯನ್ನ ನಮ್ಮ ಶಿಷ್ಯರು ಯಾರೋ ಒಂದು ಬರೆದದ್ದನ್ನು ನಾವು ಕೂತ್ಕೊಂಡು ಅದು ಪರಿಶ್ ಅದನ್ನು ಪರಿಷ್ಕಾರ ಮಾಡಿದ್ವಿ. ಬಹಳ ಚೆನ್ನಾಗಿದೆ ಆ ಕವಿತೆ ಅದು. ಅದನ್ನ ನಿಮಗೆ ಹೇಳ್ಬೇಕು ಅಂತ ಅನ್ಸುತ್ತೆ. ನಿಮ್ಗೆ ಎಷ್ಟು ವಿವರ ಕೊಡೋ ಅವಶ್ಯಕತೆ ನಿಮ್ಗೆ ಅರ್ಥವಾಗುತ್ತೆ. ತುಂಬಾ ಅಪರೂಪದ ಕವಿತೆ ಅದು. ಆ ಹೇಳ್ತೀನಿ, ಅಲ್ಲಿ ಸಮುದ್ರದ ದಂಡೆಯಲ್ಲಿ ಕೂತ್ಕೊಂಡು ಆ ಸಂಜೆ ಹೊತ್ತು ಅದನ್ನ ನಾವು ಪುನರ್ರಚನೆ ಮಾಡಿದ್ದೀವಿ ಆ ಕವಿತೆಯನ್ನು. ತುಂಬಾ ಚೆನ್ನಾಗಿದೆ. ಈ ದೀಪ ಹಚ್ಚಿದ್ರೆ ದೀಪ ನಾವು ಇತ್ತೀಚೆಗೆ ನಾವು ದೀಪ ಹಚ್ಚಕ್ಕೆ ಬೇರೆ ಅತಿಥಿಗಳಿಗೆ ಬಿಡ್ತಾ ಇಲ್ಲ, ಮಕ್ಕಳಿಂದ ಹಚ್ಚಿಸ್ತೀವಿ. ಅವರೇ ನಿಮ್ಮ ಮನೆತನದ ಮುಂದಿನ ದೀಪಗಳು. ಹೌದೇನು? ಮನೆ ದೀಪ ಬೆಳಗಬೇಕು ಅಂತ ಹೌದೇ? ಆ ಮಕ್ಕಳಿಂದ, ಅವ್ರ ನಿಜವಾದ ಮುಗ್ಧ ಮನಸ್ಸು, ಆ ಮಕ್ಕಳಿಂದ ಹಚ್ಚಲ್ ಮಾಡಿದ್ವಿ. ಈಗ ಅತಿಥಿಗಳು ಹಚ್ಚ ಹಚ್ಚದ ಪದ್ಧತಿ ನಾವು ಅದನ್ನ ಮಕ್ಕಳಿಗೆ ವರ್ಗಾಯಿಸಿದ್ವಿ. ಬಹಳ ಶುದ್ಧಾಂತಕರಣದಿಂದ ಹಚ್ತಾರೆ ಮಕ್ಕಳು. ದೀಪ ಹಚ್ಚೋದು ಬೇರೆ, ಬೆಂಕಿ ಹಚ್ಚೋದು ಬೇರೆ. ಈ ದೇಶದಲ್ಲಿ ದೀಪ ಹಚ್ಚೋದಕ್ಕಿಂತ ಬೆಂಕಿ ಹಚ್ಚೋದೇ ಜಾಸ್ತಿ ಈ ದೇಶದಲ್ಲಿ. ಗೊತ್ತಾಯ್ತಾ? ಆ ಕಾರಣಕ್ಕಾಗಿ ನಾವು ಇತ್ತೀಚೆಗೆ ನಮ್ಮ ಸಭೆ ಸಮಾರಂಭಗಳಲ್ಲಿ ಮಕ್ಕಳಿಂದಲೇ ದೀಪವನ್ನು ಹಚ್ಚತಕ್ಕಂಥ ಪದ್ಧತಿಯನ್ನು ರೂಢಿಯಲ್ಲಿ ತಂದಿದ್ದೇವೆ. ಆ ಕವಿತೆ ಹೀಗಿದೆ. ಆ ಇದ್ದಳೊಬ್ಬಳು ಕುರುಡಿ, ಅನುಜನವು ಬೇಡಿರಲು ಆ ದೇವರನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯಲು. ತಮಸೋಮ ಜ್ಯೋತಿರ್ಗಮಯ. ಇವೆಲ್ಲ ಕೇಳಿದ್ರಲ್ವ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ, ಓಂ ಶಾಂತಿ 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 ಅಂತ ನೀವು ಕೇಳಿದ್ರಿ. ಅದು ನಿಜವಾದ ಅರ್ಥ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಈ ಕವಿತೆಯನ್ನು ಓದಿದ ಮೇಲೆ ನಿಮಗೆ ಅರ್ಥವಾಗುತ್ತೆ. ಏನಾಗಂದ್ರೆ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬೆಳ್ಳಂ ಬೆಳಕು ಸೂರ್ಯನ ಬೆಳಕು ಇರುವಾಗ ಮತ್ತೆ ಆ ಬೆಳಕು ಯಾಕಿದೆ? ನಮ್ಮ ಸಂಪ್ರದಾಯ. ಏನದು ಸಂಪ್ರದಾಯ? ಇಲ್ಲಿದೆ ನೋಡಿ. ಕಣ್ಣುಳ್ಳ ನೆರೆಹೊರೆಯವರ ಭಾಗ್ಯಕ್ಕೆ ಅಸೂಯೆ ಉಕ್ಕಿ ಬರುತ್ತಿತ್ತು, ಹತಾಶೆಯ ಭಾವ ಕವಿಯುತ್ತಿತ್ತು, ಕತ್ತಲೆಯೇ ತೆಗೆದವಳಿಗೆ. ಆಕೆ ಕಣ್ಣು ಕಾಣಿಸುತ್ತಿಲ್ಲ. ದೇವರೇ, ಬೇರೆಯವರಿಗೆಲ್ಲ ಕಣ್ಣು ಕೊಟ್ಟಿದೀಯಪ್ಪ, ನಾನು ಕಣ್ಣು ಯಾಕೆ ಕಿತ್ಕೊಂಡೆ, ನಾನೇನ್ ತಪ್ಪು ಮಾಡಿದ್ದೆ ಅಂತಾಗೆ ದೇವರಲ್ಲಿ ಬೇಡ್ಕೊಳ್ತಾಳೆ. ಬೇರೆಯವರು ಕಣ್ಣಿದ್ದು ನನಗ್ಯಾಕೆ ದೃಷ್ಟಿ ಇಲ್ಲ ಇದು ಅಂತಂದು. ಆಗ ಸಿಕ್ಕನೊಬ್ಬ ಪುಣ್ಯಾತ್ಮನ ಅವಳಿಗೆ ಗೆಳೆಯನಾಗಿ, ಅನವರತ ಕಣ್ಣಾಗಿ, ಅವಳ ಸುಖ ದುಃಖದಲ್ಲಿ ಭಾಗಿಯಾಗಿ. ಒಬ್ಬ ಯಾರೋ ಒಬ್ಬ ಗೆಳೆಯ ಸಿಕ್ಕ. ಆಕೆಯ ಮೇಲೆ ಅವನು ಆಕೆ ಕಷ್ಟಕ್ಕೆ ಮರುಗಿ ನೆರವಾಗ್ತಾನೆ. ಅವನು ಒಂದಿನ ಹೇಳ್ತಾನೆ, ಅವನು ಹೇಳಿದರು ಯಾರೋ ಕುರುಡರಿಗೆ ಕಣ್ಣ ಜೋಡಿಸಿ ದೃಷ್ಟಿ ಬರುವಂತೆ ಮಾಡುವ ಚಿಕಿತ್ಸೆ ಬಂದಿದೆ ಅಂತ ಯಾರೋ ಹೇಳಿ ಹೇಳ್ತಾರೆ ಅವನಿಗೆ. ಈಗ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರೆ ದೃಷ್ಟಿ ಬರುತ್ತೆ ಅಂತ. ಅವನ ಆಕೆಗೆ ಒತ್ತಾಯ ಮಾಡ್ತಾನೆ, ನೀನು ಮಾಡಿಸ್ಕೋ, ನಿನಗೂ ದೃಷ್ಟಿ ಬರುತ್ತೆ ಅಂತ ಹೇಳಿ ಬಹಳ ಒತ್ತಾಯ ಮಾಡಿ ಆಪರೇಷನ್ ಮಾಡಿಸ್ತಾನೆ. ಗೆಳೆಯನ ಒತ್ತಾಸೆಗೆ ಒಪ್ಪಿದಳು ಕುರುಡಿ. ಚಿಕಿತ್ಸೆ ಮಾಂತ್ರಿಕ ಮಾಟ ಮಾಡಿತ್ತು, ಸಕ್ಸಸ್ಫುಲ್ ಆಗುತ್ತೆ, ಯಶಸ್ವಿ ಆಗುತ್ತೆ. ಕಣ್ಣು ಅರಳಿಸಿ ನೋಡಿದಳು. ಆಪರೇಷನ್ ಆದ ತಕ್ಷಣವೇ ಕಣ್ ತೆಗೆದು ನೋಡ್ತಾಳೆ ಆಕೆ. ಯಾರು ನೋಡಕ್ಕೆ ಇಷ್ಟಪಡ್ತಾಳೆ? ಯಾವ ಗೆಳೆಯ ಆಕೆಗೆ ಕಣ್ಣು ಆಪರೇಷನ್ ಮಾಡಿಸ್ಕೊಳ್ಳಿಕ್ಕೆ ಸಲಹೆ ಕೊಟ್ಟು ಪ್ರೋತ್ಸಾಹಿಸಿರ್ತಾನೋ ಅವನು ಕಣ್ತುಂಬ ನೋಡಬೇಕು ಅಂತ ಆಕೆ ಕಣ್ ತೆರೆದು ಅವನು ನೋಡ್ತಾಳೆ. ಕಣ್ಣು ಅರಳಿಸಿ ನೋಡಿದಳು ತನ್ನ ಗೆಳೆಯನನ್ನು ಮೊದಲ ಬಾರಿಗೆ. ತಿಳಿಯಿತವಳಿಗೆ ಆತನೂ ಕುರುಡಲೆ ಅಂತ, ಅವನು ಕುರುಡ ಅಂತ ಗೊತ್ತಾಗುತ್ತೆ ಆಕೆ. ಅದಾದ್ಮೇಲೆ ಮುಂದೇನಾಯ್ತು ಅಂದ್ರೆ, ಆ ಕುರುಡ ಹೇಳ್ತಾನೆ ಈಕೆಗೆ, ಕಷ್ಟ ನೀಗಿತು, ನಿನ್ ಕಷ್ಟ ಎಲ್ಲ ನಿವಾರಣೆ ಆಯ್ತು, ಬಾಳಿ ಬೆಳಗೋಣ ಬಾ ನನ್ನ ಗೆಳತಿ, ನಿನಗೆ ಕಣ್ ಕಾಣಂಗಾಗಿದೆ, ಆಕೆ ಮೇಲೆ ಅವನಿಗೆ ಪ್ರೀತಿ ಇರುತ್ತೆ ಅಂತ ಕಾಣುತ್ತೆ, ನಾವು ಮದುವೆ ಮಾಡ್ಕೊಂಡು ನಾವು ಬಾ ಅಂತ ಕರಿತಾನ ಅವನು.
ಯಾರು ಆಕೆ ಕಣ್ತುಂಬ ನೋಡ್ಬೇಕು ಅಂತ ಕಣ್ ತೆರೆದಿದ್ಲು, ಏನ್ ಹೇಳ್ತಾಳೆ ಗೊತ್ತಾ? ಅವ್ನು ನಂಗೆ ಹೇಳಿದ ತಕ್ಷಣ, ಉಬ್ಬು ಗಂಟಿಕ್ಕಿ ನುಡಿದಳ ಗೆಳತಿ, ಹೋಗೋ ಕುರುಡ, ನಿನ್ನೊಡನೆ ಬಾಳುವೆ ಮಾಡಲು ನಾನೇನು ಕೂಡಿಯೇ, ನಡೆಯಾಚೆ ದೂರ ಅಂತ. ನಾನೇನು ಕುರುಡಿನ ನಿನ್ ಜೊತೆಗೆ ನಿನ್ ಗಂಟು ಹಾಕೊಂಡು ಬಾಳ್ವೆ ಮಾಡಕ್ಕೆ, ಹೋಗಾಚೆ ಅಂತಾಳೆ. ಮರುದಿನವೇ ತಿಳಿಯಿತವಳಿಗೆ ವಿಷ ಕುಡಿದು ಆ ಗೆಳೆಯ ಸತ್ತನು. ಸತ್ತೋಗ್ಬಿಡ್ತಾನ. ಯಾವಾಗ ನಿರಾಕರಿಸ್ತಾಳೋ ಸತ್ತೋಗ್ಬಿಡ್ತಾನ.
ಅಕ್ಕ ಚೇರ್ ಚೇರ್ ಕೂತ್ಕೊಳ್ರಿ.
ಅವನೊಂದು ವಿಲ್ ಬರ್ದಿಟ್ಟಿರ್ತಾನೆ ಸಾಯಕ್ ಮುಂಚೆ, ಡೆತ್ ನೋಟ್. ಏನ್ ಬರ್ದಿರ್ತಾನೆ ಅದ್ರಾಗೆ ಅಂದ್ರೆ, ದುಃಖವಿಲ್ಲವೆನಗಿಲ್ಲ ಓ ಗೆಳತಿ, ನೀ ನನ್ನ ಜರಿದುದಕ್ಕೆ, ನನ್ನ ಜರಿದೆಲ್ಲ ಅದಕ್ಕೆ ದುಃಖ ಇಲ್ಲ ನಿನಗೆ ನನಗೆ. ಆದರೂ ಬೇಡುವನು ನಾನು ಅಂದ. ಆದರೂ ನಾನು ಸಾಯಕ್ ಮುಂಚೆ ಒಂದು ಬೇಡ್ಕೊಳ್ತೀನಿ ನಿನ್ನ. ಏನದು? ಬದುಕಿರುವೆ ನಾ ನಿನ್ನ ಕಣ್ಣಾಲಿಗಳಲ್ಲಿ, ಜತನದಿಂದಲೇ ಕಾಪಾಡೋ ನಿನಗಿಂತ ನನ್ನಯ ಕಣ್ಣುಗಳನ್ನು. ಅವನೇ ಕೊಟ್ಟಿರ್ತಾನೆ ಕಣ್ಣು. ಆಪರೇಷನ್ ಮಾಡುವಾಗ, ಕಣ್ಣು ಆಪರೇಷನ್ ಮಾಡುವಾಗ ಕಣ್ಣು ಹಾಕ್ತಾರೆ, ಇದು ಡೊನೇಟ್ ಅಂತ ಮಾಡಿರ್ತಾರಲ್ಲ, ಅವನೇ ಕಣ್ಣ ಐ ಡೊನೇಷನ್ ಅವನೇ ಕೊಡ್ತಾನೆ. ಕೊಟ್ಬಿಟ್ಟು ಕಣ್ಣು ಬರಂಗ್ ಮಾಡಿರ್ತಾನೆ. ನಾನು ಸತ್ತು ಹೋಗಿರ್ಬೋದು ಈಗ, ಆದ್ರೆ ನಾನು ನಿನ್ನ ಕಣ್ಣುಗಳಲ್ಲಿ ಬದುಕಿದ್ದೀನಿ, ನನ್ನ ಆ ಕಣ್ಣುಗಳನ್ನ ನೀನು ಸರಿಯಾಗಿ ನೋಡ್ಕೊ, ಅಷ್ಟೇ ನಾನು ನಿನ್ ಬೇಡೋದು ಅಂತ. ನಾನು ಈಗ ನಿಮಗೆ ಪ್ರಶ್ನೆ, ಕಣ್ಣ ನಿತ್ತು, ಸರಿಯಾಗಿ ಕೇಳಿಸ್ಕೊಳ್ಳಿ, ಕಣ್ಣ ನಿತ್ತು ಕುರುಡನಾಗಿ ಸತ್ತ ಆ ಗೆಳೆಯ ಬೆಳಕಿನಿಂದ ಕತ್ತಲೆಗೆ ಸರಿದನೆ. ಅದುವರೆಗೂ ಕಣ್ಣು ಕಾಣಿಸ್ತಾ ಇತ್ತು ಅವನಿಗೆ, ಆದ್ರೆ ಆ ಕಣ್ಣುಗಳನ್ನು ಕೊಟ್ಟು ಕತ್ಲೆಗೆ ಹೋದ, ಬೆಳಕಿನಿಂದ ಕತ್ಲೆಗೆ ಹೋದ ಅಂತ ನಿಮಗನ್ಸುತ್ತಾ? ಎರಡನೇ ಪ್ರಶ್ನೆ, ಕಣ್ಣ ಪಡೆದು ಬಿಂಕದಿಂದ ವಾರೆ ನೋಟ ಬೀರಿದ ಆ ಅಂದಗಾತಿ ಕತ್ತಲೆಯಿಂದ ಬೆಳಕಿನೆಡೆಗೆ ಸರಿದಳೆ, ಸಾಗಿದಳೆ. ಮೊದಲು ಕತ್ಲೆ, ಕಣ್ಣು ಕಾಣಿಸುತ್ತಿಲ್ಲ, ಈ ಕಣ್ಣು ಕಾಣಂಗಾಗಿದೆ. ಆಕೆ ಬೆಳಕಿನಿಂದ ಕತ್ತಲೆಯಿಂದ ಬೆಳಕಿಗೆ ಬಂದ್ಲು ಅಂತೀರಾ? ಕಣ್ಣಿತ್ತು ಅವನಿಗೆ, ಕಣ್ಣು ಕಳ್ಕೊಂಡ ಅವನು ಬೆಳಕಿನಿಂದ ಕತ್ಲಿಗೆ ಹೋದ ಅಂತ ಅನ್ಸುತ್ತ ನಿಮಗೆ? ಇಲ್ಲ. ಅವನು ಕ ಆಕೆ ಬೆಳ ಕತ್ತಲೆಯಿಂದ ಬೆಳಕಿಗೆ ಬಂದ್ಲು ಅಂತಿರಲ್ಲ, ಅನ್ನಕ್ಕಾಗತ್ತಾ? ಅವನು ಬೆಳಕಿನಿಂದ ಮಹಾ ಬೆಳಕಿಗೆ ಹೋದ. ಕಣ್ಣು ಕಾಣದೇ ಇದ್ರು ಸಹ ಮಾನವೀಯ ಭಾವನೆಯಿಂದ ಅವನು ಬೆಳಗಿನಿಂದ ಮಹಾ ಬೆಳಗಿಗೆ ಹೋದ. ಇವಳು ಕತ್ತಲೆಯಿಂದ ಕಗ್ಗತ್ತಲಿಗೆ ಹೋದ. ಅನ್ಸುತ್ತೆ ಹೌದಾ ಇಲ್ಲ? ಇದೇನೆ ತಮಸೋ ಮಾ ಜ್ಯೋತಿರ್ಗಮಯ ಅಂದ್ರೆ ಇದು. ಈಗ ಅರ್ಥವಾಯ್ತಾ ನಿಮಗೆ? ಕತ್ತಲೆಯಿಂದ ಬೆಳಕಿನ ಎಡೆಗೆ ಒಯ್ಯಿ ಅಂದ್ರೆ ಈ ಬೆಳಕಲ್ಲ, ಸೂರ್ಯನ ಬೆಳಕು, ದೀಪದ ಬೆಳಕು ಅಲ್ಲ, ಇದರ ಆಚೆ ಇರತಕ್ಕಂಥ ಮಾನವೀಯ ಬೆಳಗು. ಆ ಮಾನವೀಯ ಬೆಳಗನ್ನು ನೀವು ಮೈಗೂಡಿಸ್ಕೊಂಡ್ರೆ ಈ ಬೆಳಗಿನಿಂದ ಮಹಾ ಬೆಳಗಿನಂತ ನೀವು ಹೋಗ್ತೀರಿ ಅಂತ ಅರ್ಥ. ಆ ಮಾನವೀಯತೆನೇ ಮುಖ್ಯ. ಆ ಮಾನವತೆ ಇಲ್ಲದೆ ಹೋದರೆ ಈ ಬದುಕು ಅರ್ಥವಿಲ್ಲದ್ದು. ಅದನ್ನು ರೂಢಿಸ್ಕೋಬೇಕು. ಈಗ ನಮಗೆ ಇನ್ನೂ ಒಂದು ಕಾರ್ಯಕ್ರಮ ಇದೆ, ಕೋಡಿಹಳ್ಳಿಗೆ ಹೋಗಬೇಕು. ಆ ಕಾರಣಕ್ಕಾಗಿ ಒಂದು ನಾವು ನಾವು ಇರ್ತೀವಿ ಸ್ವಲ್ಪ, ನಮ್ಮ ಅತಿಥಿಗಳು ಮಾತಾಡಿ, ನೀವು ಮಾತಾಡಬೇಕು. ನಾವು ಮಾತಾಡಿದ ಮೇಲೆ ಬೇರೆ ಯಾರೂ ಮಾತಾಡೋದು ಬೇಡ ಅಂತ ನಾವು ಬಯಸಲ್ಲ. ನಿಮ್ಮ ಸಮಯ ಅದಕ್ಕಾಗಿ ಇಟ್ಕೊಂಡಿರ್ತೀವಿ, ನೀವು ಮಾತಾಡಬೇಕು. ಜನರ ಪ್ರತಿನಿಧಿಗಳು ನೀವು, ಊರಿನ ಮುಖಂಡರು ನೀವು. ಇವತ್ತು ಮೇಲೆ ಬಂದು ಕೂತ್ಕೊಂಡು ಕೂಡಲೇ ನಮ್ಮ ಸೋಮಶೇಖರ್ ಈ ಸಮಾರಂಭದ ಅಧ್ಯಕ್ಷ, ನಂದು ಇವತ್ತು ಹುಟ್ಟಿದ ಹಬ್ಬ ಅಂತಂದು ಹೇಳಿದೆ ಭಾಳ ಖುಷಿಯಿಂದ. ನೀನು ಎಂದೂ ಹುಟ್ಟಿದ ಹಬ್ಬ ಆಚರಿಸಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆಚರಿಸಿದ ಯಾವಾಗಾರ ಬರ್ತ್ಡೇ? ಆ ನಮ್ಮ ದೇಶದಲ್ಲಿ ಈ ಜನ್ಮ ದಿವಸ ಇದೆಯಲ್ಲ, ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಕ್ಕಂಥ ಪದ್ಧತಿ ಇದು ಪಾಶ್ಚಾತ್ಯ ಸಂಸ್ಕೃತಿನೇ ಹೊರತು ನಮ್ಮ ದೇಶದ ಸಂಸ್ಕೃತಿ ಅಲ್ಲ. ಇವನು ಹುಟ್ಟಿದ ಹಬ್ಬ, ಹುಟ್ಟಿದ ದಿನ ಹ್ಯಾಪಿ ಬರ್ತ್ಡೇ ಟು you ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದು ಪಾಶ್ಚಾತ್ಯರ ಪ್ರಭಾವ. ಅದು ಹ್ಯಾಪಿ ಬರ್ತ್ಡೇ ಟು you ಅಂತ ನೀವು ಈ ಸೋಮಶೇಖರ್ಗೆ ಹೇಳಿದರೆ, ಇವನು ಹುಟ್ಟುತ್ತಾ ಇದ್ದ, ಹುಟ್ಟುವಾಗ ಅಳ್ತಾ ಇದ್ನೋ ನಗ್ತಾ ಇದ್ನೋ? ಏನ ನಿಮ್ಮ ಅವ್ವ ಇದ್ದಾರ? ಇಲ್ಲ, ತಂದೆನೂ ಇಲ್ಲ. ಖುಷಿ ಪಡೋರು ಯಾರು? ತಂದೆ ತಾಯಿಗಳು. ಅವ್ರು ಖುಷಿ ಪಡ್ತಾರೆ ಹೊರತು ಮಗು ಏನು ಹುಟ್ಟುತ್ತಲ್ಲ ಆ ದಿನ ಖುಷಿ ದಿನ ಅಲ್ಲ. ಖುಷಿ ದಿನ ಆಗಿದ್ರೆ ನಗ್ನಕ್ಕಂತ ಹುಟ್ಟಬೇಕಾಯ್ತಲ್ಲ, ಮಗು ಅಳ್ತಾ ಹುಟ್ಟುತ್ತೆ. ಸೊ ಅಳ್ತಾ ಹುಟ್ಟಿದ ದಿನಕ್ಕೆ ನೀವು ಹ್ಯಾಪಿ ಬರ್ತ್ಡೇ ಅಂತಂದ್ರೆ ಎಲ್ಲಿದೆ ಹ್ಯಾಪಿನೆಸ್? ನಿಜವಾಗಿ ನೀವು ವಿಶ್ ಮಾಡಬೇಕಾಗಿರೋದು ತಂದೆ ತಾಯಿಗಳಿಗೆ ಹೊರತು ಹುಟ್ಟಿದ ವ್ಯಕ್ತಿಗಲ್ಲ. ಆ ಮಗು ಎಷ್ಟೇ ನೋವಾದರೂ ಕೂಡ ತಾಯಿ ತಾಯಿಗೆ ಆ ನೋವೆಲ್ಲ ತಾಯಿ ಮರಿತಾಳೆ ತನ್ನ ಕೈಯಲ್ಲೇ ಮಗು ಸಿಕ್ಕ ತಕ್ಷಣ ಅಲ್ಲ. ಆಕೆ ಖುಷಿ, ಮಗು ಮಾತ್ರ ಖುಷಿ ಅಲ್ಲ.
ಜಗವೆಲ್ಲ ನಗುತ್ತಿರಲು ನೀ ನಡುತ್ತ ಬಂದೆ, ಜಗವೆಲ್ಲ ನಗುತ್ತಿರಲು ನೀ ನಡುತ್ತ ಬಂದೆ, ಜಗವೆಲ್ಲ ಅಳುತ್ತಿರಲು ನೀ ನಗುತ್ತಾ ಹೋಗು ಅಂತ ಕವಿ. ತಾ ತಂದೆ ತಾಯಿಗಳು ಖುಷಿ ಆಗುತ್ತೆ. ಒಂದು ತಾ ತಂದೆ ತಾಯಿ ಮಗುವಿನ ಸಂಬಂಧ ಕುರಿತು ನಾವು ಬಹಳ ಸರಿ ಹೇಳಿದ್ದೀವಿ, ಮತ್ತೆ ಮತ್ತೆ ಹೇಳಬೇಕಾಗತ್ತೆ ನಿಮಗೆ. ಇದು ಗಾಂಧೀಜಿ ಅವರ ಒಂದು ಒಂದು ಲೇಖನದಲ್ಲಿ ನಾವು ಓದಿದ್ದು. ಮಹಾತ್ಮ ಗಾಂಧೀಜಿ ಒಮ್ಮೆ ಅವರ ಅನಾರೋಗ್ಯದಿಂದ ಪುನಃ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಆಗ ಅವ್ರನ್ನ ಅಟೆಂಡ್ ಮಾಡಿದಂಥ ಒಬ್ಬರು ನರ್ಸ್ ಆಸ್ಪತ್ರೆಯಲ್ಲಿ ನಡೆದಂಥ ಒಂದು ಘಟನೆಯನ್ನ ವಿವರಿಸ್ತಾರೆ. ಏನು ಘಟನೆ ಅದು ಅಂದರೆ, ಒಬ್ಬ ತುಂಬ ಗರ್ಭಿಣಿ ಆಸ್ಪತ್ರೆಗೆ ಬಂದಿರ್ತಾಳೆ, ತೊಂದರೆ ಏನೋ ತೊಂದರೆ ಉಂಟಾಗಿ. ಆಗ ವೈದ್ಯರು ಚಿಕ್ ನೋಡಿ ತಪಾಸಣೆ ಮಾಡಿ, ಇದು ನಾರ್ಮಲ್ ಡೆಲಿವರಿ ಆಗಲ್ಲ, ಸಿಸೇರಿಯನ್ ಆಪರೇಷನ್ ಮಾಡಬೇಕು ಅಂತ ತೀರ್ಮಾನ ತಗೊಳ್ತಾರೆ. ಆಪರೇಷನ್ ಮಾಡೋಕ್ಕೆ ಮುಂಚೆ ಸಹಿ ತಗೋಬೇಕಾಗತ್ತೆ. ಅದಕ್ಕೆ ಸಹಿ ಮಾಡಕ್ಕೆ ಹೇಳ್ತಾರೆ ಹೇಳ್ತಾರೆ ಡಾಕ್ಟ್ರು. ಅದಕ್ಕೆ ಒಪ್ಪಲ್ಲ. ಆಕೆ ಏನು ತಿಳ್ಕೊಳ್ತಾಳೆ ಅಂದರೆ, ಇವರು ಶಸ್ತ್ರಚಿಕಿತ್ಸೆ ಮಾಡಿ ನನ್ನ ಮಗುನ ಸಾಯಿಸ್ಬಿಡ್ತಾರೆ ನನ್ನ ಬದುಕಕ್ಕಾಗಿ ಅಂತ ಆಕೆ ಒಪ್ಪಲ್ಲ. ಹಳ್ಳಿ ಹೆಣ್ಮಗಳು. ಡಾಕ್ಟರ್ ಹೇಳ್ತಾರೆ, ನಿನಗೇನೋ ನಿನಗೂ ತೊಂದರೆ ಇಲ್ಲಮ್ಮ, ಮಗುವಿಗೂ ತೊಂದರೆ ಇಲ್ಲ, ನಾವು ಆಪರೇಷನ್ ಮಾಡುವಾಗ ನೀನು ನೋವು ಸಹಿಸ್ಕೊಳಕ್ಕಾಗಲ್ಲ, ಆ ಕಾರಣಕ್ಕಾಗಿ ಈ ಅರವಳಿಕೆ ಕೊಡ್ತಾ ಇದ್ದೀವಿ. ಆಗ ಕ್ಲೋರೋಫಾರಮ್ ಅಂತ ಇತ್ತು, ಈಗಿನಂತೆ ಏನಂತಾರೆ ಈಗ ಅನಸ್ತೇಷಿಯಾ ಇರಲಿಲ್ಲ ಅವಾಗ, ಕ್ಲೋರೋಫಾರಮ್ ಅಂತ ಇತ್ತು. ಅದನ್ನು ಕೊಡಬೇಕಾಗತ್ತೆ, ಅದಕ್ಕೆ ನಿನ್ನ ಪ್ರಜ್ಞೆ ತಪ್ಪಿಸಿ ನಾವು ಮಾಡ್ತೀವಿ. ಅದಕ್ಕೆ ಒಪ್ಪಲ್ಲ, ನೀವು ಹಾಗೆ ಮಾಡಿ ಡಾಕ್ಟ್ರೇ ಅಂತ. ಏನು ಮಾಡಿದ್ರು ಒಪ್ಪಲ್ಲ. ಅದ್ರ ಅನಿವಾರ್ಯವಾಗಿ ಡಾಕ್ಟ್ರುಗಳು ಆಕೆ ಪ್ರಜ್ಞೆ ತಪ್ಪಿಸ್ದಂಗೆ, ಅರವಳಿಕೆ ಕೊಡದಂಗೆ ಆಪರೇಷನ್ ಮಾಡ್ತಾರೆ. ತಾಯಿನೂ ಬದುಕ್ತಾಳೆ, ಮಗುನೂ ಬದುಕುತ್ತೆ. ಇದು ನಡೆದ ಘಟನೆ. ಗಾಂಧೀಜಿ ದಾಖಲಿಸಿದ್ದಾರೆ ಅವರ ಲೇಖನದಲ್ಲಿ. ಅವರ ನರ್ಸಿಂದ ಕೇಳಿದಂಥ ಘಟನೆ ಇದು, ನಿಜವಾದ ಘಟನೆ, ಕಲ್ಪನೆ ಅಲ್ಲ ಇದು. ಗಾಂಧೀಜಿ ಸತ್ಯವಾದಿ. ಕೊನೆಗೆ ಅವರು ಅದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಆ ತಾಯಿ ಹೇಗೆ ಆ ನೋವು ಸಹಿಸ್ಕೊಂಡು, ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ಎಷ್ಟು ನೋವಾಗುತ್ತೆ, ಅಂಥದ್ರಲ್ಲಿ ಆ ಸಿಸೇರಿಯನ್ ಆಸ್ಪತ್ರೆ ಆಪರೇಷನ್ ಮಾಡಿ ಸಂದರ್ಭದಲ್ಲಿ ಎಷ್ಟು ನೋವಾಗಿರ್ಬೋದು, ಹೇಗೆ ಸಹಿಸ್ಕೊಂಡು ಆ ತಾಯಿ ಅನ್ನೋದಕ್ಕೆ ಬರೀತಾರೆ ಅವರು. The only chloroform that lady had was her love for the baby in the womb, for the sake of whom no suffering was too great on this earth ಅಂತ.
ತನ್ನ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವಿನ ಮೇಲಿನ ಮಾತೃ ವಾತ್ಸಲ್ಯ ಇದೆಯಲ್ಲ, ಆ ಮಾತೃ ವಾತ್ಸಲ್ಯವೇ ಆ ಎಲ್ಲ ನೋವನ್ನು ಸಹಿಸಿಕೊಳ್ತಕ್ಕಂಥ ಕ್ಲೋರೋಫಾರಂ ಆಗಿತ್ತು ಆ ತಾಯಿಗೆ ಅಂತ ಅನ್ಸುತ್ತೆ ಅಂತ ಬರೀತಾರೆ. ಇದು ತಾಯಿ ಮತ್ತು ಮಗುವಿನ ಸಂಬಂಧ, ಪ್ರೀತಿ ವಾತ್ಸಲ್ಯ. ಇದನ್ನು ನೆನೆಸ್ಕೊಂಡು ನಮ್ಮ ಯುವಕರು ತಮ್ಮ ಕುಟುಂಬದಲ್ಲಿ ಎಲ್ಲ ಸದಸ್ಯರು ಸಹ ನಿಮ್ಮ ಏನೇನಿದಾವೆ ಸಮಸ್ಯೆಗಳು ನೀವೇ ಕುತ್ಕೊಂಡು ಬಗೆಹರಿಸ್ಕೋಬೇಕು. ನೀವು ನೀವೇ ದುಡ್ಡಿಗಾಗಿ ಆಸ್ತಿಗಾಗಿ ಮನಸ್ತಾಪಗಳನ್ನು ಮಾಡಿಕೊಳ್ಳದೆ ನೀವು ನಿಮ್ಮ ಕೌಟುಂಬಿಕ ಸಂಬಂಧದಲ್ಲಿ ಆ ಗಾಢ ಸಂಬಂಧ ಇದೆಯಲ್ಲ, ಅದನ್ನು ಉಳಿಸ್ಕೋಬೇಕು. ಈಗ ಮೆರವಣಿಗೆಯಲ್ಲಿ ಬಂದ್ರಿ, ಅದರಲ್ಲಿ ನಮ್ಮ ಶಾಂತನಗೌಡರ ಹಿಂಬಾಲಕರು ಮಾತ್ರ ಇದ್ರ, ಕಾಂಗ್ರೆಸ್ನವ್ರು ಮಾತ್ರ ಇದ್ರ? ರೇಣುಕಾಚಾರ್ಯ ಅದಾರಲ್ಲಿ ಇಲ್ಲೇ ಇದೆಯಲ್ಲ, ನಿಮ್ಮ ಹಿಂಬಾಲಕರು ಇದ್ದಿಲ್ಲನ? ರೇಣುಕಾಚಾರ್ಯ ಹಿಂಬಾಲಕರು ಇದ್ರು, ನಮ್ಮ ಶಾಂತನಗೌಡರ ಹಿಂಬಾಲಕರು ಇದ್ರು. ಅಲ್ಲಿ ಯಾವ ಪಾರ್ಟಿ ವೈಷಮ್ಯ ಇಲ್ಲ, ಅವರೆಲ್ಲರಿಗೂ ನಮ್ಮ ಗುರುಗಳು ಅನ್ನೋ ಒಂದು ಭಕ್ತಿ ಭಾವನೆ. ನೀವ್ಯಾಕೆ ಶಾಂತನಗೌಡರ ಜೊತೆ ಹೋದ್ರಿ ಅಂತ ಇವನೇ ನೋಟಿಸ್ ಕೊಡಲ್ಲ, ಇವರು ಅವ್ರ ಜೊತೆ ಹೋಗ್ಬಿಟ್ಟಿದ್ರಲ್ಲ ಅಂತ ಕೊಡ್ತಾರ? ಇಲ್ಲ, ಅದು ಪಕ್ಷಾತೀತ. ಹಾಗೆ ಮಾನವೀಯ ಸಂಬಂಧಗಳಿದಾವಲ್ಲ, ಅವು ಪಕ್ಷಾತೀತವಾಗಿರ್ಬೇಕು. ಈ ಮದುವೆಗಳು ನೋಡಿದ್ರಲ್ಲ ನೀವು, ಬಿ ಜೆ ಪಿಯವರು ಕಾಂಗ್ರೆಸ್ನವ್ರಿಗೆ ಹೆಣ್ಣು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರು ಬಿ ಜೆ ಪಿಯವ್ರಿಗೆ ಹೆಣ್ಣು ಕೊಟ್ಟಿದ್ದಾರೆ. ಇದೇ ಉದಾಹರಣೆ ಇದೆಯಲ್ಲ, ನೀವೇ ಹೇಳ್ತೀರಿ ನಮಗಿಂತ ಹೆಚ್ಚಾಗಿ. ಅಲ್ಲಿ ವಿಧಾನಸೌಧದಲ್ಲಿ ಮಾತ್ರ ಬಡಿದಾಡ್ತಾರೆ. ಅದರ ವೈ ಸಂ ಕೌಟುಂಬಿಕ ಸಂಬಂಧ ಬಂದಾಗ ಪಕ್ಷ ಪಾರ್ಟಿ ಇಲ್ಲ. ಒಮ್ಮೊಮ್ಮೆ ಅವ್ರು ಯಾವ ಪಾರ್ಟಿ ಇರ್ತಾರೆ ಅಂತ ಹೇಳೋದು ಕಷ್ಟ. ವ್ಯತ್ಯಾಸಗಳು ಅವರವ್ರ ಮನಸ್ಥಿತಿ, ರಾಜಕೀಯ ಹಿತಾಸಕ್ತಿ, ಅದ್ರ ಬಗ್ಗೆ ನಾವೇನು ಕಾಮೆಂಟ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಒಟ್ಟಾರೆ ಯಾವುದೇ ಇರಲಿ, ಮಾನವೀಯ ಸಂಬಂಧಗಳು ಬಹಳ ಮುಖ್ಯ ಅಂತ ನಾವು ಹೇಳಿ, ಮತ್ತು ಭಾಳ ಚೆನ್ನಾಗಿ ನೀವು ಈ ಹಿಂದೆ ಬಂದಿದ್ದೀವಿ ಕಾರ್ಯಕ್ರಮಕ್ಕೆ. ಇಲ್ಲಿ ಎಷ್ಟು ವರ್ಷ ಆಯ್ತು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ? ಐದು ಐದಾರು ವರ್ಷ ಆಯಿತು. ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಮಾಡಿದ್ದೀರಿ. ಇಂಥ ಕಾರ್ಯಕ್ರಮಗಳು ಜನರನ್ನು ಒಗ್ಗೂಡಿಸ್ತಕ್ಕಂಥ ಕಾರ್ಯಕ್ರಮಗಳಾಗಬೇಕು, ಸಂಘರ್ಷ ತರ್ತಕ್ಕಂಥ ಕಾರ್ಯಕ್ರಮಗಳಾಗಬಾರ್ದು, ಒಗ್ಗೂಡಿಸ್ಬೇಕು. ಅದರಲ್ಲೇ ಸು ಹಿತ, ಅದರಲ್ಲೇ ಸುಖ ಇರ್ತಕ್ಕಂಥದ್ದು. ನಮಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಮಾತುಗಳನ್ನ ಇಲ್ಲಿಗೆ ನಿಲ್ಲಿಸಿ ಸ್ವಲ್ಪ ಹೊತ್ತು ಕೂತಿರ್ತೀವಿ. ನಮ್ಮ ಗೌಡರು ಮಾತಾಡಲಿ, ಎಲ್ಲರೂ ಸಂಕ್ಷೇಪವಾಗಿ ಮಾತಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಬಿಡುವು ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಮ್ಮ ಮಾತುಗಳನ್ನು ಮುಕ್ತಾಯ.